ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದರೂಪಾಯ ಬಿಂದುನಾದಾಂತರಾತ್ಮನೇ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಕ್ಷಪ್ರಶ್ನೆಯ ಮುಂದುವರೆದ ಪ್ರಶ್ನೆ ಹೇಗಿದೆ, ಕ್ಷತ್ರಿಯರಿಗೆ ಧರ್ಮ ಯಾವುದು ಅಂತ. ಅದಕ್ಕೆ ಧರ್ಮರಾಜನ ಉತ್ತರ ಯಜ್ಞ ಎಂಬುದಾಗಿ. ನಾವಿಲ್ಲಿ ಚಿಂತಿಸಬೇಕಾದ ವಿಷಯ, ಕ್ಷತ್ರಿಯರಿಗೆ ಯಜ್ಞ ಹೇಗೆ ಧರ್ಮವಾಗುತ್ತೆ ಅಂತ. ಈ ಹಿಂದಿನ ಮಾತುಕತೆಗಳಲ್ಲಿ ನಾವು ಧರ್ಮ ಎಂದರೇನು ಎಂಬುದನ್ನು ಚಿಂತಿಸಿದ್ದೆವು. ಧರ್ಮ ಅಂತಂದರೆ ಅವರವರ ಸ್ವಭಾವ, ಅವರವರ ಸ್ಥಿತಿ, ಕಂಡೀಷನ್ ಏನಿದೆಯೋ ಅದನ್ನೇ ಧರ್ಮ ಅಂತ ಹೇಳಬೇಕು ಅಂತ ಶ್ರೀರಂಗ ಮಹಾಗುರುಗಳು ಹೇಳ್ತಾ ಇದ್ರು. ಹಾಗಾಗಿ ಈ ಕ್ಷತ್ರಿಯನಿಗೆ ಅವನ ತನವನ್ನು ಉಳಿಸುವಂಥದ್ದು ಯಾವುದು, ಅದು ಹೇಗೆ ಯಜ್ಞವಾಗತ್ತೆ ಎಂಬುದು ಇಲ್ಲಿ ಚಿಂತಿಸಬೇಕಾದ ವಿಷಯ. ಕ್ಷತ್ರಿಯನ ಧರ್ಮ ಅಂದರೆ ಎಲ್ಲಿ ಆಘಾತ ಉಂಟಾಗತ್ತೋ, ಎಲ್ಲಿ ಧರ್ಮಕ್ಕೆ ತೊಂದರೆ ಉಂಟಾಗತ್ತೋ ಅಂತಹ ಕಡೆಗೆ ಅದನ್ನು ರಕ್ಷಿಸುವಂಥದ್ದು, ಆ ಧರ್ಮವನ್ನು ಎತ್ತಿ ಹಿಡಿಯುವಂಥ ಕೆಲಸ. ಇದರ ಮೂಲಕ ರಾಜ್ಯಕ್ಕೆ, ದೇಶಕ್ಕೆ ನೆಮ್ಮದಿಯನ್ನು ಕೊಟ್ಟು ಪ್ರಜೆಗಳನ್ನು ಸುಖ ಸಂತೋಷವಾಗಿ ಇಡುವಂತಹದ್ದು ಈ ಕ್ಷತ್ರಿಯನ ಆದ್ಯ ಕರ್ತವ್ಯ. ಅದಕ್ಕೆ ಯಜ್ಞ ಹೇಗೆ ಸಾಧನವಾಗತ್ತೆ ಅಂತ ಕೇಳಿದ್ರೆ, ಯಜ್ಞ ಮಾಡುವಂತ ಮಾಡುವುದರಿಂದ ಏನು ಸಿಗತ್ತೆ ಅಂತ ಕೇಳಿದ್ರೆ, ಯಜ್ಞಾತ್ ಭವತಿ ಪರ್ಜನ್ಯ ಎಂಬುದಾಗಿ ಹೇಳಲಾಗಿದೆ. ಅಂದರೆ ಯಜ್ಞ ಮಾಡುವುದರಿಂದ ಈ ಸೃಷ್ಟಿ ಸಮತೋಲನಗೊಳ್ಳುತ್ತೆ, ಅದರಿಂದ ಮಳೆ ಚೆನ್ನಾಗಾಗತ್ತೆ, ತನ್ಮೂಲಕ ಬೆಳೆ ಸಮೃದ್ಧವಾಗಿ ಆಗತ್ತೆ. ಯಾವಾಗ ಮಳೆ ಬೆಳೆ ಸಮೃದ್ಧವಾಗಿರುತ್ತೋ ಆಗ ಜನರಿಗೆ ಸಂತೋಷ, ಅದಕ್ಕಿಂತಲೂ ಹೆಚ್ಚು ಸಂತೋಷ ಸಿಗೋಕ್ಕೆ ಸಾಧ್ಯವೇ ಇಲ್ಲ. ಪ್ರಜೆಗಳೆಲ್ಲ ಈ ದೃಷ್ಟಿಯಿಂದ ಸಂತೋಷವನ್ನು ಪಡ್ತಾರೆ. ಹಾಗಾಗಿ ಯಜ್ಞ ಪರ್ಜನ್ಯವನ್ನ, ಮಳೆಯನ್ನು ಸುರಿಸೋದರ ಮೂಲಕ ಅದು ಬೆಳೆಯನ್ನು ಕೊಟ್ಟು ಜನರಿಗೆ ತೃಪ್ತಿಯನ್ನು ಪಡಿಸುವಂತಹದ್ದು ಅಷ್ಟು ಶ್ರೇಷ್ಠವಾಗಿರುವಂತಹ ಸಾಧನ.
ಹಾಗಾಗಿ ಯಜ್ಞ ಚೆನ್ನಾಗಿ ನಡೀತಾ ಇದೆ ಅಂತಂದ್ರೆ ಆ ರಾಜ್ಯ ಸುಭಿಕ್ಷವಾಗಿದೆ ಅಂತ ಅರ್ಥ. ಯಾವಾಗ ಯಜ್ಞ ಚೆನ್ನಾಗಿ ನಡೀತಾ ಇರುತ್ತೋ ಆಗ ರಾಜನೂ ಕೂಡ ಸಂತೋಷವಾಗಿರ್ಬೋದು. ಯಾಕೆಂದ್ರೆ ಅವನಿಗೆ ಪ್ರಜೆಗಳು ಸಂತೋಷವಾಗಿದ್ದಾರೆ ಅಂತ ಅರ್ಥ. ಹಿಂದೆಲ್ಲ ರಾಜರು ಈ ಯಜ್ಞ ಯಾಗಾದಿಗಳನ್ನು ಚೆನ್ನಾಗಿ ನಡೆಸುವಂತೆ ನೋಡ್ಕೊಳ್ತಾ ಇದ್ರು. ಎಲ್ಲಿ ಯಜ್ಞ ಯಾಗಾದಿಗಳು ಚೆನ್ನಾಗಿ ನಡೆಯುತ್ತೋ ಅದರಿಂದ ಬರುವಂತಹ ಪುಣ್ಯ ಅದೇ ರಾಜನಿಗೆ ಕೊಡುವಂತಹ ಕರವಾಗಿತ್ತು. ಆ ಪುಣ್ಯದ ಬಲದಿಂದ ರಾಜ ತನ್ನ ರಾಜ್ಯವನ್ನ ಬಹಳ ಸುಂದರವಾಗಿ ಸೊಗಸಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದ. ಇದಕ್ಕೆ ಮುಖ್ಯ ಕಾರಣವೇ ಯಜ್ಞ ಎಂಬುದಾಗಿ. ಹಾಗಾಗಿ ಯಜ್ಞ ಅನ್ನುವಂಥದ್ದು ನಿರಂತರವಾಗಿ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲದೆ ಸಾಂಗವಾಗಿ ನಡ್ಕೊಂಡು ಹೋಗಬೇಕಾದದ್ದು ರಾಜನ ಕರ್ತವ್ಯ. ನಾವು ಇತಿಹಾಸ ಪುರಾಣಗಳಲ್ಲಿ ಕೇಳುತ್ತೇವೆ. ಅಭಿಜ್ಞಾನ ಶಾಕುಂತಲಲ್ಲಿ ಒಂದು ಮಾತು ಬರುತ್ತೆ. ದುಷ್ಯಂತನ ಅರಮನೆಗೆ ಋಷಿಕುಮಾರರು ಹೋಗ್ತಾರೆ. ಆಗ ದುಷ್ಯಂತ ಕೇಳುವಂತಹ ಮಾತು, ನಿಮ್ಮ ಯಜ್ಞ ಅನುಷ್ಠಾನಗಳೆಲ್ಲ ಚೆನ್ನಾಗಿ ನಡೀತಾ ಇದೆಯೋ ಅಂತ ಕೇಳ್ತಾನೆ. ಅಂದರೆ ರಾಜ ಗಮನಿಸಬೇಕಾದ ವಿಷಯ ಇದು ಅಂತ ಅರ್ಥ. ಯಾವಾಗ ಯಜ್ಞ ಯಾಗಾದಿ ಅನುಷ್ಠಾನಗಳು ಚೆನ್ನಾಗಿ ನಡೀತಾ ಇದೆಯೋ ಆಗ ಅದರ ಫಲ, ಅದರ ಪುಣ್ಯದ ಫಲ ರಾಜನಿಗೆ ಸಿಗತ್ತೆ. ಅದು ಧರ್ಮ ರಕ್ಷಣೆಗೆ ಬೆಂಬಲವಾಗಿ ನಿಲ್ಲತ್ತೆ, ಅದೊಂದು ಶಕ್ತಿಯಾಗಿ ನಿಲ್ಲತ್ತೆ. ಹಾಗಾಗಿ ರಾಜನಿಗೆ ಅಂತಃಶಕ್ತಿಯನ್ನು ಕೊಡುವಂತಹ ಮತ್ತು ರಾಜ ರಾಜ ತನ್ನ ಪ್ರಜೆಗಳನ್ನು ತೃಪ್ತವಾಗಿ ಇಡಬೇಕಾದದ್ದು ಈ ಯಜ್ಞದಿಂದ ಮಾತ್ರ. ಹಾಗಾಗಿ ಯಜ್ಞ ರಾಜನಿಗೆ, ಕ್ಷತ್ರಿಯರಿಗೆ ಅವರ ಧರ್ಮವನ್ನು ಉಳಿಸುವಂತಹ ಉತ್ತಮವಾಗಿರುವಂತಹ ಸಾಧನ ಎಂಬುದಾಗಿ ಈ ಪ್ರಶ್ನೋತ್ತರದಲ್ಲಿ ಹೇಳಲಾಗ್ತಾ ಇದೆ. ಇದು ಧರ್ಮರಾಜ ಕೊಡುವಂತಹ ಶ್ರೇಷ್ಠವಾಗಿರುವಂತಹ ಉತ್ತರ ಅಂತ ಹೇಳ್ಬೋದು. ನಮಸ್ಕಾರ.